Dear friends, in Job eight twenty-one, Bildad, the friend of Job, said, He will yet fill your mouth with laughter
ಪ್ರಿಯ ಸ್ನೇಹಿತರೇ, ಯೋಬನು ಎಂಟು ಇಪ್ಪತ್ತೊಂದರಲ್ಲಿ ಯೋಬನ ಸ್ನೇಹಿತನಾದ ಬಿಲ್ದಾದನು ಹೇಳುತ್ತಾನೆ, ದೇವರು ನಿನ್ನ ಬಾಯನ್ನು ನಗುವಿನಿಂದಲೂ ತುಂಬಿಸುವನು,
and your lips with joyful shouting.
ನಿನ್ನ ತುಟಿಗಳನ್ನು ಜಯ ಧ್ವನಿಯಿಂದಲೂ ಆತನು ತುಂಬಿಸುವನು.
In Amplified Bible, it says, if you are found blameless.
Amplified ಸತ್ಯವೇದದಲ್ಲಿ ಹೇಳಲ್ಪಟ್ಟಿದೆ, ನೀವು ನಿರ್ದೋಷಿಯಾಗಿ ಕಂಡುಬಂದರೆ.
Here, Job's friend Bildad's comments lean towards an accusing tone.
ಇಲ್ಲಿ ಯೋಬನ ಸ್ನೇಹಿತಾದ ಬಿಲ್ದಾದನು ದೂಷಣೆಯ ಕಡೆಗೆ ಹೇಳುತ್ತಿರುವುದನ್ನು ನೋಡುತ್ತೇವೆ.
In the previous verses, in fifth and sixth verses, he said, if you will seek God earnestly and plead with the Almighty,
ಹಿಂದಿನ ವಾಕ್ಯವಾದ ಐದು ಮತ್ತು ಆರನೇ ವಾಕ್ಯದಲ್ಲಿ ನೋಡುವಾಗ ಆತನು ಹೇಳುತ್ತಾನೆ, ಆತನ ಪ್ರಸನ್ನತೆಯನ್ನು ಬಯಸಿ ಸರ್ವಶಕ್ತನಾದ ದೇವರನ್ನು ಹುಡುಕುವುದಾದರೆ,
if you are pure and upright,
ನೀನು ಶುದ್ಧನೂ ಯಥಾರ್ಥನೂ ಆಗಿರುವುದಾದರೆ,
even now God will rouse Himself on your behalf and restore you to your prosperous state.
ಈಗ ಆತನು ನಿಶ್ಚಯವಾಗಿ ನಿನಗೋಸ್ಕರ ಎಚ್ಚೆತ್ತು ನಿನ್ನ ನೀತಿಯ ನಿವಾಸವನ್ನು ಸಮೃದ್ಧಿಗೊಳಿಸುವನು.
Bildad just kept on accusing Job.
ಬಿಲ್ದಾದನು ಯೋಬನಿಗೆ ಆತನು ದೂಷಣೆ ಮಾಡುತ್ತಲೇ ಇದ್ದನು.
He thought Job must have done something wrong.
ಯೋಬನು ಏನೋ ತಪ್ಪು ಮಾಡಿರಬಹುದು ಎಂದು ಅವನು ಅಂದುಕೊಂಡನು.
But then finally he said, may God restore you to your prosperous state.
ಆದರೆ ಕೊನೆಯದಾಗಿ ಆತನು ಹೇಳುತ್ತಾನೆ, ದೇವರು ಸಮೃದ್ಧಿಯ ಕಡೆಗೆ ನಿನ್ನನ್ನು ಪುನರ್ಸ್ಥಾಪಿಸುವನು.
This is something prophetic.
ಇದು ಬಹಳ ಪ್ರವಾದನಾತ್ಮಕವಾಗಿದೆ.
According to his word, the Lord did restore Job back to his prosperous state.
ದೇವರು ತನ್ನ ವಾಕ್ಯದಂತೆ ಯೋಬನ ಸ್ಥಿತಿಯನ್ನು ಮರಳಿ ಸಮೃದ್ಧಿಯ ಕಡೆಗೆ ಪುನರ್ಸ್ಥಾಪಿಸಿದನು.
The Lord gave him back everything in double measure.
ಎರಡರಷ್ಟಾಗಿ ದೇವರು ಎಲ್ಲವನ್ನೂ ಯೋಬನಿಗೆ ಹಿಂತಿರುಗಿ ಕೊಟ್ಟನು.
The Lord increased even his animals in double measure.
ಕರ್ತನು ಅವನ ಪ್ರಾಣಿಗಳನ್ನು ಕೂಡ ಎರಡರಷ್ಟಾಗಿ ಹೆಚ್ಚಿಸಿದನು.
What a good God we have, isn't it?
ಎಂತಹ ಒಳ್ಳೆಯ ದೇವರು ನಮಗಿದ್ದಾನಲ್ಲವೇ?
The Lord really filled Job's mouth with laughter and with joyful shouting.
ಕರ್ತನು ನಿಜವಾಗಲೂ ಯೋಬನ ಬಾಯನ್ನು ನಗುವಿನಿಂದಲೂ ತುಟಿಗಳನ್ನು ಉತ್ಸಾಹ ಧ್ವನಿಯಿಂದಲೂ ತುಂಬಿದನು ಎಂದು ನೋಡುತ್ತೇವೆ.
Yes, whenever God blesses us, He Wants us to be joyful.
ಹೌದು, ಯಾವಾಗೆಲ್ಲ ದೇವರು ನಮ್ಮನ್ನು ಆಶೀರ್ವದಿಸುತ್ತಾರೋ ನಾವು ಉತ್ಸಾಹವುಳ್ಳವರಾಗಿರಬೇಕೆಂದು ಬಯಸುತ್ತಾನೆ.
Whenever I would receive a promise word from God,
ಯಾವಾಗೆಲ್ಲ ದೇವರ ವಾಗ್ದಾನವನ್ನು ದೇವರಿಂದ ನಾನು ಹೊಂದಿಕೊಳ್ಳುತ್ತೇನೋ,
many times the Lord would say this to me, my daughter, rejoice, shout with joy.
ಅನೇಕ ಸಾರಿ ನನಗೆ ದೇವರು ಹೇಳುತ್ತಾರೆ, ನನ್ನ ಮಗಳೇ ಆನಂದಿಸು, ಸಂತೋಷಪಡು, ಉತ್ಸಾಹ ಧ್ವನಿ ಮಾಡು.
May the Lord fill your mouth also with laughter and with shouts of joy.
ನಿಮ್ಮ ಬಾಯನ್ನು ಕರ್ತನು ನಗುವಿನಿಂದಲೂ ಮತ್ತು ನಿಮ್ಮ ತುಟಿಗಳನ್ನು ಜಯಘೋಷದಿಂದಲೂ ತುಂಬಲಿ.
Maybe you are looking at your own life today and struggling to find reasons for laughter and joy.
ನೀವು ನಿಮ್ಮ ಜೀವಿತ ನೋಡಿ ಕಷ್ಟಪಡುತ್ತಿರಬಹುದು ಮತ್ತು ನಗುವಿಗಾಗಿ ಆನಂದಕ್ಕಾಗಿ ಕಾರಣವನ್ನು ಹುಡುಕುತ್ತಿರಬಹುದು.
No matter how big or small your struggles may be,
ನಿಮ್ಮ ಸಮಸ್ಯೆಗಳು ಎಷ್ಟೇ ದೊಡ್ಡದಾಗಿರಲಿ ಅಥವಾ ಚಿಕ್ಕದಾಗಿರಲಿ,
God will restore you to double measure.
ದೇವರು ಎರಡರಷ್ಟಕ್ಕೆ ನಿಮ್ಮನ್ನು ಪುನರುಸ್ಥಾಪಿಸುವನು.
Everything will come back to you in double measure.
ಎಲ್ಲವೂ ಎರಡರಷ್ಟಾಗಿ ನಿಮಗೆ ಹಿಂತಿರುಗಿ ಒದಗಿ ಬರುವುದು.
Today you may be losing something and crying over it.
ಇಂದು ನೀವು ಏನೋ ಕಳೆದುಕೊಂಡವರಾಗಿ ಅದರ ಕುರಿತಾಗಿ ಬಹಳ ಅಳುತ್ತಿರಬಹುದು.
Joy is coming back.
ಆನಂದವು ಹಿಂತಿರುಗಿ ಬರುತ್ತಲಿದೆ.
Your blessings are coming back.
ನಿಮ್ಮ ಆಶೀರ್ವಾದಗಳು ಹಿಂತಿರುಗಿ ಬರುತ್ತಿವೆ.
That's what Paul said in Romans fifteen thirteen.
ಅದಕ್ಕಾಗಿಯೇ ಪೌಲನು ರೋಮ ಹದಿನೈದು ಹದಿಮೂರರಲ್ಲಿ ಆತನು ಹೇಳುತ್ತಾನೆ,
May the God of hope fill you with all joy and peace
ಎಲ್ಲ ನಿರೀಕ್ಷೆಯ ದೇವರು ನಿಮಗೆ ಪೂರ್ಣ ಆನಂದ ಮತ್ತು ಸಮಾಧಾನದಿಂದ ತುಂಬಲಿ ಎಂದು ಹೇಳುತ್ತಾನೆ.
as you trust in Him, so that you may overflow with joy by the power of the Holy Spirit.
ನೀವು ಕರ್ತನಲ್ಲಿ ಭರವಸೆ ಬಿಡುವಾಗ ಪವಿತ್ರಾತ್ಮನ ಶಕ್ತಿಯಿಂದ ನೀವು ತುಂಬಿ ಹರಿಯುವಿರಿ.
Through the power of the Holy Spirit, you will be filled with joy and peace.
ಪವಿತ್ರಾತ್ಮನ ಸಾಮರ್ಥ್ಯದ ಮೂಲಕವಾಗಿ ನೀವು ಆನಂದ ಮತ್ತು ಸಮಾಧಾನದಿಂದ ತುಂಬಿಸಲ್ಪಡುವಿರಿ.
As in Psalm thirty-five,
ಕೀರ್ತನೆ ಮೂವತ್ತು ಐದರಲ್ಲಿ ಇರುವ ಪ್ರಕಾರ
the Bible clearly says, weeping may endure for a night, but joy comes in the morning.
ಸತ್ಯವೇದವು ಸ್ಪಷ್ಟವಾಗಿ ಹೇಳುತ್ತದೆ, ಸಂಜೆಗೆ ದುಃಖವೆಂಬುದು ಬಂದು ನಮ್ಮ ಬಳಿಯಲ್ಲಿ ಇಳಿದುಕೊಂಡರೂ ಮುಂಜಾನೆ ಹರ್ಷಧ್ವನಿ ಬರುವುದು.
Your sorrow will be turned into joy.
ನಿಮ್ಮ ದುಃಖವು ಆನಂದಕ್ಕೆ ತಿರುಗುವುದು.
Your mouth will be filled with laughter and shouts of joy.
ನಿಮ್ಮ ಬಾಯಿ ನಗುವಿನಿಂದಲೂ ಜಯಘೋಷದಿಂದಲೂ ತುಂಬಿಸಲ್ಪಡುವುದು.
Don't say, I'm waiting for a long time.
ನಾನು ಬಹಳ ಹೊತ್ತಿನಿಂದ ಕಾಯುತ್ತಿದ್ದೇನೆ ಎಂದು ಹೇಳಬೇಡಿರಿ.
The Lord is blessing you today, my friend.
ನನ್ನ ಸ್ನೇಹಿತರೆ, ದೇವರು ಇಂದೇ ನಿಮ್ಮನ್ನು ಆಶೀರ್ವಾದ ಮಾಡುತ್ತಿದ್ದಾನೆ.
You will be filled with laughter and joy.
ನೀವು ಆನಂದ ಮತ್ತು ನಗುವಿನಿಂದ ತುಂಬಿಸಲ್ಪಡುವಿರಿ.
May the Lord fill your mouth with God's goodness.
ದೇವರು ನಿಮ್ಮ ಬಾಯನ್ನು ತನ್ನ ಒಳ್ಳೆತನದಿಂದ ನಿಮ್ಮನ್ನು ತುಂಬಲಿ.
Our loving Father, may this word come true in their lives, Lord.
ಪ್ರೀತಿಯ ತಂದೆಯೇ, ನಿನ್ನ ಈ ವಾಕ್ಯವರ ಜೀವಿತದಲ್ಲಿ ನಿಜವಾಗಿ ಬರಲಿ.
Restore them back everything in their life.
ಅವರ ಜೀವಿತದಲ್ಲಿ ಎಲ್ಲವನ್ನು ಕರ್ತನೇ ನೀನು ಪುನರ್ಸ್ಥಾಪನೆ ಮಾಡಿಕೊಡು.
Miraculously, let every blessing come to them, Lord.
ಅದ್ಭುತಕರವಾಗಿ ನಿನ್ನ ಎಲ್ಲ ಆಶೀರ್ವಾದಗಳು ಅವರಿಗಾಗಿ ಬರಲಿ ಕರ್ತನೆ.
Lord, without the knowledge of anyone, they may be hiding in a place and they would have been weeping and mourning for the blessing.
ಯಾರ ತಿಳುವಳಿಕೆಗೆ ಬಾರದೆ ಅವರು ಒಂದು ಸ್ಥಳದಲ್ಲಿ ಮರೆಯಾಗಿದ್ದುಕೊಂಡು ಅವರು ಅಳುತ್ತಿರಬಹುದು.
Let those days get over, Lord.
ಅಂತಹ ದಿನಗಳು ಮುಗಿದು ಹೋಗಲಿ ಕರ್ತನೆ.
Restore your people with the blessing.
ನಿನ್ನ ಆಶೀರ್ವಾದದಿಂದ ನಿನ್ನ ಮಕ್ಕಳನ್ನು ಪುನರ್ಸ್ಥಾಪಿಸು.
Lord, what they are expecting, give it to them in double measure, Lord.
ಯಾವುದಕ್ಕಾಗಿ ಅವರು ಎದುರು ನೋಡುತ್ತಿದ್ದಾರೋ ಅದನ್ನು ಕರ್ತನೆ ಎರಡರಷ್ಟು ಅವರಿಗೆ ಕೊಡು.
Let job, let the business, let the family restoration come to them in double measure.
ಕರ್ತನೆ, ಅವರ ಉದ್ಯೋಗ, ಅವರ ಕುಟುಂಬ ಜೀವಿತ, ಅವರ ವ್ಯಾಪಾರ ಎಲ್ಲವೂ ಎರಡರಷ್ಟಾಗಿ ಅವರ ಜೀವಿತದಲ್ಲಿ ಪುನರ್ಸ್ಥಾಪಿಸಲ್ಪಡಲಿ.
Lord, let their children get married.
ಕರ್ತನೆ, ಅವರ ಮಕ್ಕಳಿಗೆ ಮದುವೆಯಾಗಲಿ,
Let them have children.
ಅವರಿಗೆ ಮಕ್ಕಳಾಗಲಿ.
Fill them with joy and laughter in their life.
ಕರ್ತನೆ, ಅವರ ಜೀವಿತದಲ್ಲಿ ಆನಂದ ಮತ್ತು ನಗುವಿನಿಂದ ತುಂಬು.
Let all the mourning be turned into dancing right now.
ಕರ್ತನೆ, ಈಗಲೇ ಅವರ ಎಲ್ಲ ದುಃಖವು ಕುಣಿತಕ್ಕೆ ಮಾರ್ಪಡಲಿ.
Thank you, Lord.
ವಂದನೆಗಳು ಕರ್ತನೆ.
Let everything be turned upside down in their life.
ಕರ್ತನೆ, ಅವರ ಜೀವಿತದಲ್ಲಿ ಎಲ್ಲವೂ ಬುಡಮೇಲಾಗಲಿ
In Jesus' name.
ಯೇಸುವಿನ ನಾಮದಲ್ಲಿ.
God bless you, dear friend.
ಪ್ರಿಯ ಸ್ನೇಹಿತರೆ, ದೇವರು ನಿಮ್ಮನ್ನು ಆಶೀರ್ವದಿಸಲಿ.
If you want your children to be blessed and their lives to be restored, please do join them in the Young Partners Plan.
ನೀವು ನಿಮ್ಮ ಮಕ್ಕಳು ಆಶೀರ್ವದಿಸಲ್ಪಟ್ಟು ಪುನರ್ಸ್ಥಾಪಿಸಲ್ಪಡಬೇಕಾದರೆ ದಯವಿಟ್ಟು ನಿಮ್ಮ ಮಕ್ಕಳನ್ನು ಯುವ ಪಾಲುಗಾರರ ಯೋಜನೆಯಲ್ಲಿ ಅವರನ್ನು ಸೇರಿಸಿರಿ.
We as a family and all our prayer intercessors are praying for all the partners of Jesus Calls Ministry every day.
ನಾವು ನಮ್ಮ ಜೊತೆ ಪ್ರಾರ್ಥನಾ ವಿಜ್ಞಾಪನೆಗಾರರು ಪ್ರತಿದಿನ ಯೇಸು ಕರೆಯುತ್ತಾನೆ ಪಾಲುದಾರರಿಗಾಗಿ ಪ್ರಾರ್ಥನೆ ಮಾಡುತ್ತಿದ್ದೇವೆ.
Be a part of this ministry and be blessed, dear friends.
ಪ್ರಿಯ ಸ್ನೇಹಿತರೆ, ಈ ಸೇವೆಯ ಭಾಗವಾಗಿರಿ ಮತ್ತು ಆಶೀರ್ವದಿತರಾಗಿರಿ.
God bless you.
My precious friend,
ನನ್ನ ಅಮೂಲ್ಯ ಸ್ನೇಹಿತನೇ,
we are going to have a prayer get together at Bethesda Prayer Center at Karunya Nagar, which is in Coimbatore.
ಕೊಯಂಬತ್ತೂರಿನಲ್ಲಿರುವ ಕಾರುಣ್ಯ ನಗರದಲ್ಲಿ ಇರುವ ಬೆಥೆಸ್ದಾ ಕೇಂದ್ರದಲ್ಲಿ ನಾವು ಪ್ರಾರ್ಥನೆ ಕೂಟ ನಡೆಸಲಿದ್ದೇವೆ.
Yes, we are going to pray that God will turn your sorrow into joy.
ದೇವರು ನಿಮ್ಮ ದುಃಖ ಸಂತೋಷವಾಗಿ ಮಾರ್ಪಡುವುದಕ್ಕಾಗಿ ಪ್ರಾರ್ಥನೆ ಮಾಡಲಿದ್ದೇವೆ.
So come with all your family members.
ನಿಮ್ಮ ಎಲ್ಲ ಕುಟುಂಬ ಸದಸ್ಯರೊಂದಿಗೆ ಬನ್ನಿರಿ.
Let God wipe away their tears and do miracles for them.
ದೇವರು ನಿಮ್ಮ ಕಣ್ಣೀರನ್ನು ಒರೆಸಿ ನಿಮಗಾಗಿ ಅದ್ಭುತಗಳನ್ನು ಮಾಡುವುದಕ್ಕಾಗಿ.
We lay hands on everyone who comes and pray for them in the name of Jesus.
ಇಲ್ಲಿ ಬರುವ ಪ್ರತಿಯೊಬ್ಬರಿಗಾಗಿ ಅವರ ಮೇಲೆ ಕೈಯನ್ನಿಟ್ಟು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ.
And the hand of Jesus will come upon them.
ಯೇಸುವಿನ ಹಸ್ತ ಅವರ ಮೇಲೆ ಬರುತ್ತದೆ.
It'll come upon you.
ಅದು ನಿಮ್ಮ ಮೇಲೆ ಬರುವುದು.
And you will go back with your sorrow turned into joy.
ನಿಮ್ಮ ದುಃಖವು ಆನಂದಕ್ಕೆ ಬದಲಾಗಿ ಹಿಂತಿರುಗಿ ಹೋಗುವಿರಿ.
You can come and stay there.
ನೀವು ಅಲ್ಲಿ ಬಂದು ತಂಗಬಹುದು.
Food facilities are available.
ಊಟದ ಸೌಲಭ್ಯಗಳು ಲಭ್ಯವಿವೆ.
Transport facilities are available from the city of Coimbatore.
Coimbatore ನಗರದಿಂದ ಸಾರಿಗೆ ವ್ಯವಸ್ಥೆ ಕೂಡ ಲಭ್ಯವಿದೆ.
Just come.
ಅದಕ್ಕಾಗಿ ಬನ್ನಿರಿ.
Call the number on the screen and they'll give you all the information.
ಪರದೆಯ ಮೇಲೆ ಕಾಣುವ ಸಂಖ್ಯೆಗೆ ಕರೆ ಮಾಡಿರಿ. ಎಲ್ಲ ಮಾಹಿತಿ ಅವರು ನಿಮಗೆ ಕೊಡುವರು. ಕಾರುಣ್ಯ ನಗರದಲ್ಲಿ ನಡೆಯುವ ಬೆಥೆಸ್ದಾ ಆಶೀರ್ವಾದ ಕೂಟಕ್ಕೆ ಡಾಕ್ಟರ್ paul dhinakaran ಮತ್ತು ಅವರ ಕುಟುಂಬವು ನಿಮಗೆ ವೈಯಕ್ತಿಕ ಆಹ್ವಾನವನ್ನು ನೀಡಿದೆ. ದಿನಾಂಕ ಭಾನುವಾರ ಜುಲೈ ಏಳರಂದು, ಸಮಯ ಮಧ್ಯಾಹ್ನ ಎರಡು ಗಂಟೆಗೆ. ವಸತಿ ಮತ್ತು ಹೆಚ್ಚಿನ ವಿವರಗಳಿಗಾಗಿ ದಯವಿಟ್ಟು ತಕ್ಷಣ ಒಂಬತ್ತು ನಾಲ್ಕು ಎಂಟು ಏಳು ಎಂಟು ನಾಲ್ಕು ಆರು ಆರು ಶೂನ್ಯ ಒಂದು ಈ ಸಂಖ್ಯೆಗೆ ಸಂಪರ್ಕಿಸಬಹುದು.